ಕಬ್ಬಿನ ಹಾಲನ್ನು ಸಕ್ಕರೆ ಮಾಡಿದ್ದಾರೋ ಅಥವಾ ಹೆಬ್ಬಾಳಕ್ಕೆ ಬಿಟ್ಟಿದ್ದಾರೋ ಎಂಬ ರೈತ ಮುಖಂಡರ ಆರೋಪಕ್ಕೆ ಮೈಶುಗರ್ ಕಾರ್ಖಾನೆಯ ಅಭಿಯಂತರರು ಸ್ಪಷ್ಟನೆ ನೀಡಿದ್ದಾರೆ. ಮುಖ್ಯ ಅಭಿಯಂತರ ವೀರೇಶ್ ಮತ್ತು ಮುಖ್ಯ ರಾಸಾಯನಿಕ ತಜ್ಞರಾದ ಪಾಪಣ್ಣ ವಿವರಿಸುತ್ತಾ, ಮೈಶುಗರ್ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವಿಕೆ ಕಾರ್ಯ ನಡೆಯುತ್ತಿದ್ದು, ಕಬ್ಬಿನ ಹಾಲು ಹೋಗುವ ಮಾರ್ಗದಲ್ಲಿ ಮೋಟಾರ್ ಪಂಪ್ ಮೂಲಕ ಕಬ್ಬಿನ ಹಾಲು ಸೋರಿಕೆಯಾಗುತ್ತಿದ್ದು, ಸೋರಿಕೆಗೆ ಕಾರಣ ಈ ಪಂಪ್ಗಳು ಹಳೆಯದಾದದ್ದು. ಸರಿಪಡಿಸಲು ಬಿಡಿಭಾಗವನ್ನು ಆರ್ಡರ್ ಮಾಡಿದ್ದು, ಅದು ಬರುವವರೆಗೂ ಕಬ್ಬಿನ ಹಾಲನ್ನು ಬೇರೆಡೆ ಸಂಗ್ರಹಪಡಿಸಿ ಮತ್ತೆ ಟ್ಯಾಂಕ್ಗಳಿಗೆ ಕಳಿಸುವ ಪ್ರಕ್ರಿಯೆ ಮಾಡಲಾಗುತ್ತಿದೆ ಎಂದು ಹೇಳಿದ ಅವರು, ಯಾವುದೇ ಕಾರಣಕ್ಕೂ ಕಬ್ಬಿನ ಹಾಲು ಹೊರಗೆ ಹೋಗುತ್ತಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಇಲ್ಲಿ ಗ್ಲ್ಯಾಂಡ್ ಅಲ್ಲಿ ಜ್ಯೂಸ್ ಲೀಕ್ ಆಗುತ್ತಲ್ಲ, ಈ ಜ್ಯೂಸ್ ಲೀಕ್ ಆಗಿದಂತ ಜ್ಯೂಸು ಗ್ಲ್ಯಾಂಡ್ ಇಂದ ಲೀಕ್ ಆಗಿ ಈ ಗಟರ್ ಮುಖಾಂತರ ಈ ಟ- ಒಂದು ಕಲೆಕ್ಷನ್ ಪಿಟ್ಟಿಗೆ ಹೋಗುತ್ತೆ. ಈ ಪಿಟ್ಟಲ್ಲಿ ನಾವು ಒಂದು ಪಂಪ್ ಇಟ್ಟಿದೀವಿ. ಆ ಪಂಪ್ ಮುಖಾಂತರ ನಾವು ಪಂಪ್ ಮಾಡಿ ವಾಪಸ್ ರಾ ಜ್ಯೂಸ್ ಟ್ಯಾಂಕ್ಗೆ ರೀಸೈಕಲ್ ಮಾಡ್ಕೋತೀವಿ. ಯಾವುದೇ ಜ್ಯೂಸ್ ವೇಸ್ಟ್ ಆಗ್ತಾ ಇಲ್ಲ. ಇಲ್ಲಿ ವಾಪಸ್ ಟ್ಯಾಂಕಿಗೆ ತಗೋತೀವಿ, ರೀಪ್ರೊಸೆಸ್ ಆಗುತ್ತೆ.
ನಮಸ್ಕಾರ, ನಾನು ಕೆ ವಿ ವೀರೇಶ್ ಅಂದ್ಬಿಟ್ಟು ಚೀಫ್ ಇಂಜಿನಿಯರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಈ ಇದು ಗ್ಲ್ಯಾಂಡ್ ಲೀಕ್ ಆಗ್ತಾ ಇರೋದು ಏನು ಅಂತಂದ್ರೆ, ಜ್ಯೂಸ್ ಲೀಕ್ ಆಗ್ತಾ ಇರೋದನ್ನ ನಾವು ಗ್ಲ್ಯಾಂಡ್ ಲೀಕೇಜ್ ಅಂತ ಹೇಳ್ತೀವಿ, ಪಂಪಿಂದ ಬರ್ತಾ ಇರೋದು. ಇದು ಆಗ್ತಾ ಇರೋದು ಕಾರಣ ಏನು ಅಂತಂದ್ರೆ, ಇದು ಬಹಳ ಹಳೆಯದಾದ ಪಂಪು, ಮತ್ತೆ ಈ ಗ್ಲ್ಯಾಂಡ್ಗಳು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದ್ರೂ ನಾವೆಲ್ಲಾನು ತರಿಸಿ ಇಟ್ಕೊಂಡಿದೀವಿ. ಕೆಲವು ಸುಮಾರು ಜಾಸ್ತಿ ಬಾಳಿಕೆ ಬರೋದಿಲ್ಲ ಇವೆಲ್ಲ. ಹಾಗಾಗಿ ಇದು ಪುನಃ ಆರ್ಡರ್ ಮಾಡಿದೀವಿ ನಾವು. ಆರ್ಡರ್ ಮಾಡೋವರೆಗೂ, ಅದು ಬರೋವರೆಗೂ ಈ ತರ ಲೀಕ್ ಆಗ್ತಾ ಇರ್ತದೆ. ಅದನ್ನ ಅವಾಯ್ಡ್ ಮಾಡೋದಕ್ಕೆ ಸಲುವಾಗಿ ಈ ಒಂದು ರೀಕಲೆಕ್ಟ್ ಮಾಡಿ ಪುನಃ ವಾಪಸ್ಸು ತಗೊಳ್ಳುವಂತ ಒಂದು ಪ್ರಕ್ರಿಯೆಯನ್ನ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜ್ಯೂಸು ಹೊರಗಡೆಗೆ ಅಂತೂ ಹೋಗ್ತಾ ಇಲ್ಲ, ಎಲ್ಲ ಪುನಃ ಪ್ರೋಸೆಸ್ಗೆ ಬರ್ತಾ ಇದೆ.